ಸಾಹಿತ್ಯ ಪವರ್ ಸೆಂಟರಿಂದ ದೂರ ಇರಬೇಕು ಅಂತ ನನ್ನ ಅಭಿಪ್ರಾಯ. ಶಕ್ತಿ ಕೇಂದ್ರದಿಂದ ದೂರ ಇದ್ದು ಶಕ್ತಿ ಕೇಂದ್ರವನ್ನು ಎಚ್ಚರಿಕೆಯಿಂದ ಇರುವಂತೆ ಬರೆಯಬೇಕಾದ್ದು ಸಾಹಿತಿಗಳ ಧರ್ಮ. ಅದು ನಿಜವಾದ ಸಾಹಿತಿ. ಸರಿಯಾಗಿ 29 ವರ್ಷಗಳ ಹಿಂದೆ, 30 ಜನವರಿ 96ನೇ ಇಸ್ವಿ ನನ್ನ ಮೊದಲನೆಯ ಕಥಾ ಸಂಕಲನ ಪ್ರಕಟ ಆಗಿದ್ದು. ವೀರಪ್ಪ ಮೊಯ್ಲಿ ಅವರು ಬಿಡುಗಡೆ ಮಾಡಿದರು, ರಮೇಶ್ ಕುಮಾರ್ ಇದ್ದರು, ಜೀವರಾಜ್ ಆಳ್ವ ಒಳ್ಳೆಯ ಸ್ನೇಹಿತರು, ನಮ್ಮ ಬೆಸರಗಳ್ಳಿ ರಾಮಣ್ಣ, ಕಾಳೆಗೌಡ ನಾಗವಾರ. ಅದಾದ ನಂತರ ಈಗ ಭಾಳ ಸರಳ ಸಜ್ಜನಿಕೆಯ ನಾನು ಅವರನ್ನೇ ಬಿಡುಗಡೆ ಮಾಡಬೇಕು ಅಂತ ಅನ್ನಿಸ್ತು. ಕೆಲವೇ ರಾಜಕಾರಣಿಗಳಲ್ಲಿ, ಸಜ್ಜನಿಕೆ ರಾಜಕಾರಣಿಗಳಲ್ಲಿ ನಾನು ಮೆಚ್ಚುವಂಥ ರಾಜಕಾರಣಿಗಳು ಕೃಷ್ಣಪ್ಪ ಒಬ್ಬರು. ಸುಮಾರು 18-20 ವರ್ಷಗಳ ಹಿಂದೆ ಫಸ್ಟು ನನಗೆ ಬಹುಶಃ ಕೃಷ್ಣಪ್ಪ ಸರ್ ಮರ್ತಿದ್ದಾರೆ, ಬೆಂಗಳೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ನನ್ನ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನನ್ನನ್ನು ಅತಿಥಿಯನ್ನಾಗಿ ಕರೆದಿದ್ದರು. ಅವರು ಆ ಯೂನಿವರ್ಸಿಟಿಗೆ ಕುವೆಂಪು ಅವರ ಪ್ರತಿಮೆಯನ್ನು ಕೊಡುಗೆಯನ್ನಾಗಿ ಕೊಟ್ಟಿದ್ದರು. ಅವರು ಅತಿಥಿಯಾಗಿ ಬಂದಿದ್ದರು. ಎಲ್ಲ ಮಾತಾಡಿದ ಮೇಲೆ ಬಂದು ಕೈ ಹಿಡ್ಕೊಂಡು, ಸರ್ ಇವತ್ತು ಸಿಕ್ಕಿದ್ದೀರಿ, 1985ರಲ್ಲಿ ಆರು ತೆಗೆದು ಏರು ತೆಗೆದು ನೋಡು ನಮ್ಮ ಬಾವುಟ ಅಂತ ಒಂದು ಕತೆ ಬಂದಿತ್ತು ಪ್ರಜಾವಾಣಿಯಲ್ಲಿ. ಭಾಳ ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯ ದಿನಾಚರಣೆ ದಿನ ಯೂನಿಫಾರಮ್ ಇಲ್ಲದ ಹುಡುಗ ಒಬ್ಬ ಪಡುವಂಥ ಪಡಿಪಾಟಲ ಕತೆ ಅದು. ಅದು ನಾನು ಅವತ್ತು ಓದಿದ್ದು ಸಾರ್, ಇವತ್ತು ಸಿಕ್ಕಿದ್ದೀರಿ ಸಾರ್ ಅಂತ ಅಂದರು. ನಾನು ನಂತರ ಒಂದೆರಡು ಮೂರು ಸಾರಿ ಅವ್ರ ಮನೆಗೆ ಹೋಗಿದ್ದೆ. ಎರಡು ರಾಜಕಾರಣಿಗಳಲ್ಲಿ ಅನೇಕ ನಿಗರ್ವಿಗಳಲ್ಲಿ ಕೆಲವು ಜನ ಇರ್ತಾರೆ, ಅದರಲ್ಲಿ ಇವರು ಒಬ್ಬರು. ಜೊತೆಗೆ ನನಗೆ ಹೆಚ್ಚು ಮೆಚ್ಚುಗೆ ಆಗಿದ್ದು ಅವ್ರ ಮನೆ ಒಳ್ಳೆ ಭೋಜನಾಲಯ ಇದ್ದಂಗೆ ಇರ್ತದೆ. ಎರಡು ಸಾರಿ ಹೋಗಿದ್ದು ಬೆಳಗ್ಗೆ ಅದೆಷ್ಟು ಜನ ಊಟ ತಿಂಡಿ ತಿಂತಾರೋ, ಮಧ್ಯಾಹ್ನ ಊಟ ಶ್ರೀಮಂತರೆಲ್ಲ ಅವ್ರೇನು ಶ್ರೀಮಂತರು ಊಟ ಹಾಕ್ತಾರೆ ಅಂತ ತಿಳ್ಕೊಬೋದು, ಆದರೆ ಶ್ರೀಮಂತರೆಲ್ಲ ದಾನಿಗಳಾಗಿರಲ್ಲ, ಅನ್ನದಾನವನ್ನು ಮಾಡಲ್ಲ. ಹಾಗಾಗಿ ಅಂಥ ವಿಶಿಷ್ಟ ವ್ಯಕ್ತಿ ಇವತ್ತು ಬಂದು ಪುಸ್ತಕ ಮಾಡಿದರು. ಬಹುಶಃ ಲೇಟಾಗಿ ಬಂದರು ಅವರು. ಅವರ ಮನೆಯಲ್ಲಿ ಸುಮಾರು ಸಂತೆ ಇರ್ತದೆ 200-300 ಜನ. ಅದಕ್ಕೆ ನಮಗೇನು ಬೇಜಾರಾಗಿಲ್ಲ, ಅವರು ಅದೇ ಥರ ಅವರ ಬದುಕು ನಡೀತಾ ಇದೆ. ನಂತರ ಆ ಪುಸ್ತಕ ಕುರಿತು ಮೇಡಮ್ ಅವರು ಮಾತಾಡಿದರು. ಮೇಡಮ್ ಅವರು ಭಾಳ ವಿಶಿಷ್ಟ ಬರಹಗಾರ್ತಿ. ಹುಬ್ಬಳ್ಳಿ, ಧಾರವಾಡ, ಬೀದರ್ ಕಡೆಯ, ರಾಯಚೂರು ಕಡೆಯ ಭಾಷೆಯನ್ನು ಭಾಳ ಶಾಯರುಗಳೊಂದಿಗೆ ತುಂಬ ಚೆನ್ನಾಗಿ ಅವರು ಬರೀತಾ ಇದ್ದಾರೆ. ಬಹುಶಃ ಅವರ ಸಾಹಿತ್ಯ ಹಿಂದಿಗೋ ಇಂಗ್ಲೀಷ್ಗೋ ಭಾಷಾಂತರ ಆದರೆ ಸರಿಯಾಗಿ ಮಾಡಿದರೆ ಅನೇಕ ಪ್ರಶಸ್ತಿಗಳು ಅವರಿಗೆ ಬರ್ತದೆ ಅಂತ ಖಂಡಿತವಾಗಿಯೂ ನನಗೆ ಅನಿಸಿದೆ. ಹೆಚ್ಚು ಜಾಸ್ತಿ ಬರೆಯೋರು ಮಾತಾಡೋಕ್ಕೆ ಬರಲ್ಲ, ಅದರಲ್ಲಿ ನಾನು ಒಬ್ಬ. ಹೀಗೆ ಮತ್ತು ಅಂಕಿತ ಪುಸ್ತಕದವರು ಭಾಳ ಅಚ್ಚುಕಟ್ಟಾಗಿ ಪುಸ್ತಕ ತರೋದು. ನಂದೊಂದು ಅಣು ಅಂತ ಹಿಂದೆ ಕಾದಂಬರಿ ತಂದರು. ಅದರಲ್ಲಿ ನಾನು ನೋಡಬೇಕು ಅಂದರೆ ಒಂದೇ ಒಂದು ಕಾಗಣದ ತಪ್ಪು ಇಲ್ಲ. ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಆ ಕೆಲಸವನ್ನು ಮಾಡ್ತಾರೆ. ಮತ್ತು ನನಗೆ ಅಲ್ಲಿಂದ 96ರಿಂದ ಇಲ್ಲಿಯವರೆಗೂ ನನ್ನ ಸಾಹಿತ್ಯದ ಯಾನದಲ್ಲಿ ಅನೇಕ ಜನ ಸ್ನೇಹಿತರು ನನ್ನ ಒಡನಾಡಿಯಾಗಿ ಬಂದರು. ಅವರಿಗೆಲ್ಲ ನನ್ನ ಕೃತಜ್ಞತೆಗಳು. ಅದರಲ್ಲಿ ಈ ಕಾರ್ಯಕ್ರಮದಲ್ಲಿ ನನ್ನ ಆತ್ಮೀಯ ಸ್ನೇಹಿತ CG Srinivasan, Rajashekhar Abbur ಇದ್ದಾರೆ, ರಾಜಶೇಖರ್ ಅಬ್ಬೂರು ಪ್ರಕಾಶ್ ಇದ್ದಾರೆ, ಮತ್ತು ನಮ್ಮದೇ ಇಲಾಖೆಯ ರಾಜೇಂದ್ರ ಸಿಂಗ್ ಅವರಿದ್ದಾರೆ, ಮತ್ತು ಕನ್ನಡದ ಕಟ್ಟಾಳು ಶಿವರಾಮ್ ಇದ್ದಾರೆ. ಆಮೇಲೆ ಅನೇಕ ಜನ ನನ್ನ ತುಂಬ ನನ್ನ ಸಾಹಿತ್ಯದ ಜೊತೆಗೆ ಇದ್ದವರು ಮಂಜುನಾಥ್ ಅದ್ದೆ ಅಂತ ಇದ್ದರು, ಅಗ್ರಹಾರ ಕೃಷ್ಣಮೂರ್ತಿ, ಕುಂ ವೀರಭದ್ರಪ್ಪ, ಇವರೆಲ್ಲ ನನ್ನ 30 ವರ್ಷಗಳ ಸಾಹಿತ್ಯದ ಒಡನಾಟದಲ್ಲಿ ಇವರೆಲ್ಲ ಇದ್ದರು. ನನಗೆ ಮುಖ್ಯವಾಗಿ ಸಾಹಿತ್ಯ ಯಾಕೆ ಬೇಕು ಅಂತ ಎರಡು ಮಾತುಗಳಲ್ಲಿ ಹೇಳ್ತೀನಿ. ಸಾಹಿತ್ಯ ಪವರ್ ಸೆಂಟರಿಂದ ದೂರ ಇರಬೇಕು ಅಂತ ನನ್ನ ಅಭಿಪ್ರಾಯ. ಶಕ್ತಿ ಕೇಂದ್ರದಿಂದ ದೂರ ಇದ್ದು ಶಕ್ತಿ ಕೇಂದ್ರವನ್ನು ಎಚ್ಚರಿಕೆಯಿಂದ ಇರುವಂತೆ ಬರೆಯಬೇಕಾದ್ದು ಸಾಹಿತಿಗಳ ಧರ್ಮ. ಅದು ನಿಜವಾದ ಸಾಹಿತಿ. ಶಕ್ತಿ ಕೇಂದ್ರದೊಂದಿಗೆ ಶಕ್ತಿ ಕೇಂದ್ರವನ್ನು ಉಗೆ ಉಗೆ ಅಂದುಕೊಂಡು ಅದರ ಸುತ್ತ ಗಿರಿಕೆ ಹೊಡೆಯುವಂಥ ಸಾಹಿತಿಗಳು ಅವರೆಂಥ ದೊಡ್ಡ ಸಾಹಿತಿಗಳಾಗಲೂ ನನ್ನ ಪ್ರಕಾರ ಅವರೇನು ಸಾಹಿತಿಗಳಲ್ಲ, ಖಂಡಿತವಾಗಲೂ ಸಾಹಿತಿಗಳಲ್ಲ. ಸಾಹಿತಿಯೊಬ್ಬನಿಗೆ ಸಾಹಿತ್ಯದೊಂದಿಗೆ ಅರ್ಥಶಾಸ್ತ್ರ ಗೊತ್ತಿರಬೇಕು, ಸೋಷಿಯಾಲಜಿ ಗೊತ್ತಿರಬೇಕು, ಪೊಲಿಟಿಕಲ್ ಸೈನ್ಸ್ ಗೊತ್ತಿರಬೇಕು. ಬರೀ ಪಂಪರನ್ನು ಇವುಗಳನ್ನು ಓದ್ಕೊಂಡ್ರೆ ಅಲ್ಲ. ಇವತ್ತಿನ ದಿನ ಅರ್ಥ ಸಾಹಿತ್ಯ ಭಾಳ ಇಂಪಾರ್ಟೆಂಟು. ನಮ್ಮ ದೇಶ ನಿರುದ್ಯೋಗ ಸಮಸ್ಯೆ ಇದೆ, ಬಡತನ ಇದೆ, ಜನಸಂಖ್ಯಾ ಸ್ಫೋಟ ಇದೆ. ಇದರ ಬಗ್ಗೆ ಯಾವ ಸಾಹಿತಿಗಳು ಮಾತಾಡಲ್ಲ. ಇವ್ರು ಇಟ್ಕೊಳ್ಳೋದು ಧರ್ಮ. ಆ ಒಂದು ಪಕ್ಷದ ಒಂದಷ್ಟು ಜನ ಸಾಹಿತಿಗಳು, ಈ ಪಕ್ಷದ ಒಂದಷ್ಟು ಜನ, ಧರ್ಮ ಎತ್ಕಟ್ಟು ಜಂಜಾಟ ಹೊಡಿ ಅಷ್ಟೇ. ಸೊ ಪ್ರಶಸ್ತಿಗಳು ಅಥವಾ ಸ್ಥಾನಮಾನಗಳ ಜೊತೆಗೆ ಗಿರ್ಕೆ ಹೊಡಿತಾ ಇರ್ತಾರೆ, ಇರಲಿ, ಅವರೆಲ್ಲ ದೊಡ್ಡ ದೊಡ್ಡ ಸಾಹಿತಿಗಳಾಗಿ ಇವತ್ತು ಮೆರೀತಾ ಇರ್ತಾರೆ. ಬಟ್ಟು ಒಬ್ಬ ಸಾಹಿತ್ಯ ಆದವನ ಕೆಲಸ ಇದರಿಂದ ದೂರ ಇರಿದು ಶಕ್ತಿ ಕೇಂದ್ರವನ್ನು, ವ್ಯವಸ್ಥೆಯನ್ನು ಎಚ್ಚರಿಸುವಂಥ ಸಾಹಿತ್ಯವನ್ನು ರಚಿಸಬೇಕು. ಅವನು ನಿಜವಾದ ಒಂದು ಮಟ್ಟಿಗೆ ಹತ್ತಿರದ ಸಾಹಿತ್ಯ ಅಂತ. ನನಗೆ ನಾನು ಹಳ್ಳಿಗಾಡಿನಿಂದ ಬೆಂಗಳೂರಿಗೆ ಬಂದಿದ್ದರಿಂದ ಹೈಸ್ಕೂಲ್ ಓದೋಕ್ಕೆ ಹಳ್ಳಿಗಾಡಿನ ಸಂವೇದನೆಗಳು ಮತ್ತು ನಗರದ ಸಂವೇದನೆಗಳು ಮತ್ತು ಹಳ್ಳಿಗಾಡಿನ ಭಾಷೆ ಮತ್ತು ನಗರದ ಪಾಲಿಷ್ ಭಾಷೆ ಎರಡೂ ಒಲಿದಿದ್ದರಿಂದ ಇವತ್ತು ನನಗೆ ಹೆಚ್ಚು ಬರೆಯೋಕ್ಕೆ ಶುರುವಾಯಿತು. ನನಗೆ ಪಾತ್ರಗಳೇ, ನಾನು ಕಂಡ ಉಂಡ ಪಾತ್ರಗಳೇ ನನಗೆ ಹೆಚ್ಚು ಸಾಹಿತ್ಯವನ್ನು ಬರೆಯೋದು ಸಾಧ್ಯ ಆಗಿತ್ತು. ಒಂದೇ ಒಂದು ಉದಾಹರಣೆ ಕೊಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಏಕೆ ಪಾತ್ರಗಳು ಇಂಪಾರ್ಟೆಂಟ್ ಆಗ್ತವೆ ಅಂದರೆ, ನನ್ನ ಸೀನಿಯರು ವಿಜಯಕುಮಾರಿ ಅಂತ ಬ್ರಾಹ್ಮಣರು ಹುಡುಗಿ ನನಗೆ ಸೀನಿಯರು, 4ನೇ ಕ್ಲಾಸಲ್ಲಿ ಓದ್ತಾಯಿದ್ರು, ನಾವು 3ನೇ ಕ್ಲಾಸಲ್ಲಿ ಓದ್ತಾಯಿದ್ವಿ. ಅಂತ ಆ ಪಾತ್ರಗಳು ಯಾಕೆ ನನಗೆ ಪ್ರಬಂಧ ಬರೆಯೋದಕ್ಕೆ ಆ ಪಾತ್ರ ಎಷ್ಟು ಬುನಾದಿ ಆಗ್ತು ಅಂದರೆ, ನಮ್ಮ ಗೊತ್ತು, ನಮ್ಮ ಸ್ಕೂಲು ಬಯಲುಸೀಮೆ ಸ್ಕೂಲುಗಳ ಕತೆ ನಿಮ್ಗೆ ಗೊತ್ತಿಲ್ಲ, ಗೊತ್ತಿರ್ತದೆ ಕೆಲವ್ರಿಗೆ. ಒಂದೇ ಕೊಠಡಿ, ಇಬ್ಬರು ಮೇಷ್ಟ್ರುಗಳು ಅಥವಾ ಒಂದೊಂದು ಸಾರಿ ಒಬ್ಬರೇ ಮೇಷ್ಟ್ರು. ಆಮೇಲೆ ಕುರಿಗಳು ತುಂಬಿಕೊಂಡಾಗೆ ನಮ್ಮ ಕಡೆ ಕುರಿರಪ್ಪ ಒಂದು ಕಡೆ, ನಮ್ಮ ಸ್ಕೂಲಿಗೆ ದೇವಸ್ಥಾನ ಒಂದು ಕಡೆ, ಕಣ ಮುಂದ್ಗಡೆ. ಆ ಮೇಷ್ಟ್ರುಗಳು ಹುಡುಗರನ್ನ ಕರೆಯೋದು, ಅಲ್ಲಿ ಕತ್ತೆಗಳು ಓಡಾಡೋವು, ದನಗಳು ಓಡಾಡೋವು, ಕುರಿಗಳು ಓಡಾಡೋವು. ಮಾಸ್ಟ್ರುಗಳಿಗೆ ಏನು ಕಂಡ್ರೆ ಅದು ಏಯ್ ಕತ್ತೆಗಳ ಅನ್ನೋದು, ಕತ್ತೆ ಕಂಡ್ರೆ. ಕುರಿಗಳು ಕಂಡ್ರೆ ಏ ಕುರಿಗಳ, ಏ ದನಗಳ ಅನ್ನೋದು. ಮತ್ತು ಆವಾಗ ಈಗ ನನಗೆ ಕ್ಲೀನ್ ಇರಲಿಲ್ಲ. ನಮ್ಮ ಮೂಗಿನಲ್ಲಿ ಗಂಗಾ ಯಮುನಗಳು ಹರಿತಾ ಇದ್ವು 4ನೇ ಕ್ಲಾಸಲ್ಲೂ. ಈ ವಿಜಯಕುಮಾರಿ ಒಂದು ಸಾರಿ ಮಗ್ಗಿ, ನಮಗೆ ಮಗ್ಗಿ ಅಂದರೆ ಗಣಿತ ಅಂದರೆ ಭಾಳ ಹಿಂಸೆ. ಮಗ್ಗಿ ಇಂಗ್ಲೀಷು ಗಣಿತ. ಅವರು ಬ್ರಾಹ್ಮಣರ ಹುಡುಗಿ ಕ್ಲೀನಾಗಿ ಬರೋರು, ಮೇಷ್ಟ್ರ ಮಕ್ಕಳು ಬ್ರಾಹ್ಮಣರ ಮಕ್ಕಳೆಲ್ಲ ಸ್ವಲ್ಪ ಜನ. ನಾವು ಬೇಸಾಯಗಾರರು ಗೊತ್ತಲ್ಲ, ಕಸ ಹೊಡೆದು ಎಲ್ಲ ಬಟ್ಟೆ ಎಲ್ಲ ಮಾಸಿರೋದು, ನಿಕ್ಕರ್ಗಳೆಲ್ಲ ಹರಿದೋಗಿರೋ ಈ ಥರ ಇತ್ತು. ಆ ಮಾಸ್ಟ್ರು ಒಂದಿನ ಮಗ್ಗಿ ಕೇಳಿದರು, ಯಾರು ಹೇಳಿಲ್ಲ, ವಿಜಯಕುಮಾರಿ ಹೇಳಿದರು. ಆಮೇಲೆ ಹೇಳ್ದಿದ್ದವ್ರಿಗೆಲ್ಲ ಶಿಕ್ಷೆ, ಮೂಗಿಡ್ಕೊಂಡು ಹೊಡೆಯೋದು, ಮೂಗಿಡ್ಕೊಂಡು ಹಿಂಗೆ ಹೊಡಿಬೇಕು. ಅವರು ನಮ್ಮ ಮೂಗುಗಳು ಹಿಡಿತಿರ್ಲಿಲ್ಲ ಅವರು, ಯಾಕಂದರೆ ನಮಗೆ ಗಂಗಾ ಯಮುನ 4ನೇ ಕ್ಲಾಸ್ವರೆಗೂ ಓದ್ತಿದ್ದು. ಒಂದಿನ ನಾಗರಾಜಪ್ಪ ಮೇಷ್ಟ್ರು, ಅವರು ನಮ್ಮನ್ನೆಲ್ಲ ಕೈಯಲ್ಲಿ ಮಾತಾಡ್ತಿಲ್ಲ, ಈ ಕೋಲು, ವಂಗೆ ಕೋಲು, ಏ ವಿಜಯಕುಮಾರಿ ಹೊಡಿಯ ಎಲ್ರಿಗೂ ಅಂತ. ಅವಳು ಬಂದರು, ಮೂಗು ಏಯ್ ಹಿಡ್ಕೊಂಡು ಹೊಡಿಯ ಅಂದರು. ನನ್ನ ಕ್ಲಾಸ್ಮೇಟ್ ವೆಂಕಟೇಶ ಊರಲ್ಲಿ ಇದ್ದಾನೆ, ಇನ್ನ ಬೇಸಾಯ ಮಾಡ್ಕೊ, ಇಂಗ್ಲೀಷ್ ಹೊಲಿಲಿಲ್ಲ ಅವನು. ಅವನ್ನ ಮೂಗಿ ಹಿಂಗೆ ಹಿಡ್ಕೊಂಡು ಆ ಅರ್ಧ ಬಗಸೆಯಷ್ಟು ಗೊಣೆ ಬಿದ್ದುಬಿಡ್ತಾವೆ.
ಅದು ಉಪ್ಪಿಟ್ಟು ಮಾಡೋಕ್ಕೆ ನೀರು ಇರ್ತಿದ್ರು, ತಗೊಂಡೋಗಿ ಅಜ್ಜಿ ಅಲ್ಲಿ ನಮ್ಮ ನೋಡಿದ್ರೆ ಸಾಕು ಅವಾಗ ವಾಂತಿ ಬರೋದು ಅವಳಿಗೆ. ಆಗ ನಾವು ಅದೇ ಬೇಕಾಗಿ ಹಿಂಗೆ ನೋಡೋದು. ಇದು ತುಂಬ ಇದೆ ಈ ಪ್ರಸಂಗಗಳು. ನನಗೆ ನಿಜಕ್ಕೂ ನನ್ನ ಹಳ್ಳಿಗಾಡಿನ ಪ್ರಬಂಧಗಳು, ಅಕ್ಕಲವನಪಿನ ಪ್ರಬಂಧಗಳು, ಆ ಎಲ್ಲ ಪಾತ್ರಗಳು ಅದಕ್ಕೆ ಬುನಾದಿಯಾಗಿ ನಾನು ಇವತ್ತು 300ಕ್ಕಿಂತ ಹೆಚ್ಚಿನ ಹಳ್ಳಿಗಾಡಿನ ಪ್ರಬಂಧಗಳು ಬರೆಯೋಕ್ಕೆ ಸಾಧ್ಯ ಆಯಿತು. ಮತ್ತು ಈ ಸಂಘರ್ಷಗಳಿದ್ರಿಂದ ಈ ಆಸ್ಕರ್ ವೈಲ್ಡ್ ಅಂತಹ ಬಾಂಬೆ ಬೇಸ್ಡ್ ಈ ಕಾದಂಬರಿಯನ್ನು ಬರೆಯೋಕ್ಕಾಯಿತು. ಮಾತುಗಳು ಜಾಸ್ತಿ ಆಯಿತು, 10 ನಿಮಿಷ ಜಾಸ್ತಿ ಆಯಿತು ಅನ್ನಿಸ್ತದೆ. ಅಂಕಿತಾದವರು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ ಮತ್ತು ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಿ. ನನ್ನ ಒಂದು ಪುಸ್ತಕಕ್ಕೆ ಈ ಬ್ಲರ್ಬ್ ಬರೆದ ಸಿರಿದರೆ ಗೀತಾ ಮೇಡಮ್ ಅವರೇನಾದ್ರು ಬಂದಿದ್ದರೆ ಒಂದು ಕಾಪಿಯನ್ನು ತಗೋಬೋದು. ಬಂದಿದ್ದಾರಾ? ಬಂದಿದ್ದಾರಾ ಮೇಡಮು? ಬನ್ನಿ, ದಯವಿಟ್ಟು ಬನ್ನಿ. ತುಂಬ ಅಪಾರ ಓದುಗಾರ್ತಿ ಮೇಡಮ್ ಅವರು. ಬೆನ್ನುಡಿ ಬರೀರಿ ಮೇಡಮ್ ಅಂದರೆ ಒಪ್ಕೊಂಡು ಬರೆದ್ರು. ನಂದಿನಿ ಯದ್ದುರ್ಗ ಅನ್ನೋರು ಅವರು ಮುನ್ನುಡಿ ಬರೆದಿದ್ದಾರೆ. ಮತ್ತು ರಶ್ಮಿ ಮೇಡಮ್ನವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಅದಕ್ಕೆ ಮಹಿಳಾ ಸಂವೇದನೆ, ಅದಕ್ಕೆ ನ್ಯಾಯ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಬಂದಿರುವಂಥ ಎಲ್ಲ ಬಂಧುಗಳಿಗೆ ಮತ್ತು ಸಹ ಸಾಹಿತಿಗಳಿಗೂ ಕೂಡ, ಮತ್ತು ಕೃಷ್ಣಪ್ಪನವ್ರಿಗೂ ಮತ್ತು ನಮ್ಮ ಶ್ರೀನಿವಾಸ ಪ್ರಭು ಅವ್ರಿಗೂ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.